ಅಭಿಮಾನ್ ಸ್ಟುಡಿಯೋ ಜಾಗವನ್ನ ಹಿಂಪಡೆಯಲು ಸರ್ಕಾರ ನಿರ್ಧಾರ ಮಾಡಿದೆ. ಸ್ಟುಡಿಯೋ ಸುತ್ತ ಜಾಗ ಅರಣ್ಯ ಪ್ರದೇಶಕ್ಕೆ ಸೇರಿದಾಗಿದೆ. 20 ವರ್ಷಗಳ ಕಾಲ ಗುತ್ತಿಗೆಗೆ ನೀಡಿದ್ದ ರಾಜ್ಯ ಸರ್ಕಾರ ಈ ಜಾಗವನ್ನ ವಾಪಸ್ ಪಡೆಯೋದಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿದೆ. ಇದೀಗ ಭೂಮಿಯನ್ನು ವಾಪಸ್ ಪಡೆಯಲು ಇಲಾಖೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹಿರಿಯ ನಟ ಬಾಲಕೃಷ್ಣ ಅವರಿಗೆ ನೀಡಲಾಗಿತ್ತು 20 ಎಕರೆ ಜಾಗವನ್ನು, ಅಂದರೆ ಅದಕ್ಕೆ ಸ್ಟುಡಿಯೋನೇ ಮಾಡಬೇಕು ಅಂತ ಹೇಳಿ ಇದುವರೆಗೂ ಏನು ಆಗಿಲ್ಲ ಅಲ್ಲಿ. ಈಗ ಅರಣ್ಯ ಇಲಾಖೆಯಿಂದ ಭೂಮಿ ವಶಕ್ಕೆ ಸಿದ್ಧತೆ ಶುರುವಾಗ್ತಿದೆ ಅನ್ನೋದು ಒಂದು. ಕಳೆದ 2 ವಾರದ ಹಿಂದೆ ಏನಾಗಿತ್ತು ಅಂದರೆ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನೆಲಸಮ ಮಾಡಿದ್ರು. ಅಲ್ಲಿಂದ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗುತ್ತೆ, ಹೋರಾಟ ಆಗುತ್ತೆ. ಆ ಜಾಗವನ್ನು ಕೊಟ್ಟಿದ್ರು ಸ್ಟುಡಿಯೋವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ. ಆದರೆ ಅಲ್ಲಿ ಆಗಿಲ್ಲ. ಬೇರೆ ರೀತಿಯ ಕಾರಣಕ್ಕಾಗಿ ಅದನ್ನು ಬಳಸಿಕೊಳ್ಳಲಾಗ್ತಾ ಇತ್ತು. ಕೊಟ್ಟಿರುವಂಥ 20 ಎಕರೆ ಜಾಗವನ್ನು 10ರಿಂದ 12 ಎಕರೆಯನ್ನು ಮಾರಲಾಗಿದೆ. ಅಂದರೆ ಕಾನೂನಿನ ಉಲ್ಲಂಘನೆ ಆಗಿದೆ. ಆರಂಭದಲ್ಲೇ ಹೇಳಿತ್ತು, ಅಂದರೆ ಜಾಗವನ್ನು ಕೊಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಬಾರ್ದು ಅಂತೇಳಿ ಸ್ಪಷ್ಟವಾಗಿ ಕಾನೂನು ಉಲ್ಲಂಘನೆ ಆಗಿದೆ. ಹಾಗಾಗಿ ಈ ಜಾಗವನ್ನು ಸರ್ಕಾರ ವಾಪಸ್ ತೆಗೆದುಕೊಳ್ಳುವಂಥ ಎಲ್ಲ ಸಾಧ್ಯತೆ ಇದೆ. ಇನ್ನು ಅಭಿಮಾನ್ ಸ್ಟುಡಿಯೋ ಮುಟ್ಟಿಗೋಲು ಗೊತ್ತಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಈ ವಿಚಾರ ಅನಿರುದ್ಧ ಅವರು ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಕ್ರಮ ನಮಗೆ ತುಂಬ ಖುಷಿ ಕೊಟ್ಟಿದೆ. ಸಿಎಂ ಭೇಟಿಯಾದಾಗ ಈ ಬಗ್ಗೆ ಸೂಚನೆ ಸಿಕ್ಕಿರಲಿಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅಳಿಯ ಅನಿರುದ್ಧ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಸರ್ಕಾರ ಈ ನಿರ್ಧಾರ ಏನು ತೆಗೆದುಕೊಂಡಿದೆಯಲ್ಲ, ಈ ನಿರ್ಧಾರದಿಂದ ನಮಗೆ ಖುಷಿ ಆಗಿದೆ. ನಾವು ಕೇಳ್ತಾ ಇರುವಂಥದ್ದು ಜಾಸ್ತಿ ಜಾಗ ಏನಲ್ಲ, ಕೇವಲ 10 ಗುಂಟೆಯನ್ನು ಮಾತ್ರ ಕೇಳ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇದು ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಗೊತ್ತಿಲ್ಲ ಸರ್ಕಾರ ಅಂದರೆ ರಾಜ್ಯ ಸರ್ಕಾರ ಯಾವ ರೀತಿಯ ನಿರ್ಧಾರಕ್ಕೆ ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ 20 ಎಕರೆ ಜಾಗ ಏನಿದೆಯಲ್ಲ ಅಭಿಮಾನ್ ಸ್ಟುಡಿಯೋಗೆ ಸ್ಥಾಪನೆ ಆಗಬೇಕು ಅಂತೇಳಿ ಕೊಟ್ಟಿರುವಂಥ ಜಾಗವನ್ನು ಅಭಿಮಾನ್ ಸ್ಟುಡಿಯೋ ಅಂತೂ ಆಗಲಿಲ್ಲ. ಅಲ್ಲಿ ಆ ಜಾಗ ಹಾಗೇ ಇದೆ. ಕಳೆದ ಯಾವಾಗಿಂದ ಬಾಲಕೃಷ್ಣ ಅವರಿಗೆ ಸುಪರ್ದಿಗೆ ನೀಡಲಾಗಿತ್ತಲ್ಲ ಆವಾಗಿಂದ, ಬಟ್ ಯಾವುದೇ ರೀತಿಯಾಗಿ ಅಲ್ಲಿ ಏನು ನಡೀಲಿಲ್ಲ. ಹಂಗಾಗಿ ವಾಪಸ್ ಆ ಜಾಗವನ್ನು ಪಡೆದು ಸರ್ಕಾರ ಇದನ್ನು ಯಾವುದಕ್ಕೆ ಬಳಸ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಒಂದು ಜಾಗವನ್ನು ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅನಿರುದ್ಧ ಅವರು ಕೂಡ ಮಾತನಾಡಿದರು. ಈ ಒಂದು ನಿರ್ಧಾರದಿಂದ ನಮಗೆ ಖುಷಿ ಇದೆ, ಯಾಕಂದರೆ ಸರ್ಕಾರ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬಹುದು ಅನ್ನೋದು ಕೂಡ ನಮಗೆ ಗೊತ್ತಾಗ್ತಿತ್ತು. ಈ ಒಂದು ನಿರ್ಧಾರದಿಂದಾಗಿ ನಮಗೆ ಖುಷಿ ತಂದಿದೆ. ಆದರೆ ನಾವು ಕೇಳ್ತಾ ಇರೋದು ಕೇವಲ 10 ಗುಂಟೆ ಜಾಗ ಮಾತ್ರ ಅಂತ ಹೇಳಿದ್ದಾರೆ.